HARE GANESH NARSHIMA ಮಿತ್ರರೇ, ಗಣೇಶನುಜ ಭಾರತವರ್ಷ ಗುಜರಾತಿ ಮಾತನಾಡುತ್ತಿರುವುದು. ಇವತ್ತು ನಾನು ನಿಮಗೆ ಒಂದು ವಿವಾಹದ ಪರವಾಗಿ, ವಿವಾಹದ ಸಮಸ್ಯೆಗಳ ಪರವಾಗಿ ಜ್ಯೋತಿಷ್ಯದ ವತಿಯಿಂದ ಯಾವ ಯಂತ್ರಗಳು ಅಥವಾ ಯಾವ ಹೋಮ ಹವನಗಳನ್ನು ಮಾಡಿದರೆ ಮದುವೆ ಸಮಸ್ಯೆ ನಿವಾರಣೆ ಆಗುತ್ತದೆ ಎಂದು ಇವತ್ತು ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ನೋಡಿ ಮಿತ್ರರೇ, ಇವತ್ತಿನ ಏನು ಸಮಸ್ಯೆ ಅಂತ ಹೇಳಿದ್ರೆ, ಬಹಳಷ್ಟು ಜನ ಏನಂತ ಹೇಳ್ತಾರೆ, ನನಗೆ ಮಗನಿದ್ದಾನೆ, ಅವನಿಗೆ ಹುಡುಗಿ ಸಿಗ್ತಾ ಇಲ್ಲ, ಅಥವಾ ನನಗೆ ಹೆಣ್ಣುಮಗಳಿದ್ದಾಳೆ, ಅವನಿಗೆ ಹುಡುಗ ಸಿಗ್ತಾ ಇಲ್ಲ. ಯಾಕೆಂದರೆ ಇದು ಒಂದು ರೀತಿಯಿಂದ ಸಮಸ್ಯೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಬಹಳಷ್ಟು ಜನ ಹುಡುಗರಿದ್ದಾರೆ. ನಾವು, ನೀವು ಅಥವಾ ಇವತ್ತು ಸಮಾಚಾರ ಅಥವಾ ಮೀಡಿಯಾ ಚಾನಲಲ್ಲಿ ನೋಡಬಹುದು. ಕೆಲವೊಂದು ಹುಡುಗರು ಏನು ಮಾಡ್ತಾ ಇದ್ದಾರೆ ಅಂದರೆ, ಕೆಲವೊಂದು ದೇವರ ಹುಂಡಿಗೆ ಕೂಡ ಒಂದು ಚೀಟಿಯನ್ನು ಬಿಡ್ತಾ ಇದ್ದಾರೆ. ಏನಂತ, ನನಗೆ ಜಲ್ದಿ ಮದುವೆ ಆಗಲಿ, ಅಥವಾ ನನಗೆ ಬೇಗನೆ ಮದುವೆ ಆಗಲಿ, ನನಗೆ ಮದುವೆ ಸೆಟ್ ಆಗಲಿ ಅಂತ ಈ ರೀತಿ ಹರಕೆ ಹೊತ್ಕೊಳ್ಳೋದು, ಅಥವಾ ಈ ರೀತಿ ಸಾಮೂಹಿಕವಾಗಿ ಹುಡುಗರು ಪಾದಯಾತ್ರೆಗಳನ್ನು ಮಾಡುವುದು. ಆಮೇಲೆ ಇನ್ನೊಂದು ನಾವು ಇವತ್ತು ಏನು ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಮದುವೆ ಆದ್ರೂ ಕೂಡ ವಿಚ್ಛೇದನ ಆಗೋದು, ಅಥವಾ ಮದುವೆ ಆದಮೇಲೆ ವಿರಸ ಆಗೋದು, ಅಥವಾ ಮದುವೆ ಆಗಿಯೂ ಕೂಡ ಒಂದು ವಿಪರೀತಕ್ಕೆ ತಿರುಗೋದು, ಈ ರೀತಿ ಎಲ್ಲ ಆಗ್ತಾ ಇದೆ. ಈ ರೀತಿ ಎಲ್ಲ ಆಗಲಿಕ್ಕೆ ಕೆಲವೊಂದು ಸಮಸ್ಯೆಗಳಿದ್ದಾವೆ ಮದುವೆಯಲ್ಲಿ. ಒಂದು ಏನಂದರೆ, ಮದುವೆ ತಡೆಯಾದಾಗ ಅಥವಾ ಆಗದಿದ್ದಾಗ, ಅಥವಾ ನೆಮ್ಮದಿ ಮದುವೆ ಆಗಿಯೂ ಕೂಡ ನೆಮ್ಮದಿಯಿಂದ ಸಂಸಾರವಿಲ್ಲದಿದ್ದಾಗ, ಅಥವಾ ದಾಂಪತ್ಯ ಜೀವನದಲ್ಲಿ ವಿರಸ, ವಿಚ್ಛೇದನ, ಮನಸ್ತಾಪ ಮತ್ತು ಸರಿಯಾದ ವಯಸ್ಸಿನಲ್ಲಿ ವಿವಾಹವೇ ಯಾಗದಿದ್ದಾಗ ಅಥವಾ ತಡೆಯಾದಾಗ, ಇವೆಲ್ಲ ಸಮಸ್ಯೆಗಳು ಬರ್ತಾ ಇದೆ. ಇದಕ್ಕೆ ಏನು ಕಾರಣ? ನಮ್ಮ ಸನಾತನ ಧರ್ಮದಲ್ಲಿ ಏನೋ ಮದುವೆ ಆದರೂ ಕೂಡ ಒಂದು 99% ಭಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಜಾತಕವನ್ನು ಪರಿಶೀಲನೆ ಮಾಡಿಯೇ ಮಾಡುವುದು ವಿವಾಹ. ಈಗ ಜಾತಕ ಪರಿಶೀಲನೆ ಅಂದರೆ ಏನು? ನಾವೇನು ಮಾಡ್ತೇವೆ ಅಂದರೆ ಗಣಕೂಟವನ್ನು ನೋಡುತ್ತೇವೆ. 26 ಬಂದರೆ, 25 ಬಂದರೆ ಮಾಡುತ್ತೇವೆ. 18ಕ್ಕಿಂತ 19ಕ್ಕಿಂತ ಮೇಲೆ ಬಂದರೆ ಮದುವೆ ಆಗುತ್ತೆ, 19ಕ್ಕಿಂತ ಕೆಳಗಡೆ ಬಂದರೆ ಮದುವೆ ಆಗಲ್ಲ ಅಂತ ಜ್ಯೋತಿಷ್ಯರು ಹೇಳುತ್ತಾರೆ. ಈಗ ಎಲ್ಲ ಜ್ಯೋತಿಷ್ಯರನ್ನು ಕೂಡ 19ಕ್ಕಿಂತ ಮೇಲೆ ಬಂದ್ರೇ ಮಾಡಿರ್ತಾರೆ. ಅಷ್ಟಾದರೂ ಕೂಡ ಮದುವೆಯಲ್ಲಿ ವಿಚ್ಛೇದನ ಯಾಕೆ, ಮದುವೆಯಲ್ಲಿ ಸಮಸ್ಯೆಗಳು ಯಾಕೆ? ಯಾಕೆ ಅಂದರೆ ಯಾಕಂದರೆ ನಮ್ಮ ಜಾತಕದಲ್ಲಿನ 7ನೇ ಮನೆಯು ಮದುವೆಯನ್ನು ಸೂಚಿಸುತ್ತದೆ. ಹಾಗೆ ಆ ಸಪ್ತಮಾಧಿಪತಿಯು, ಆ ಮನೆಯ ಅಧಿಪತಿಯು ಕೂಡ ಅವನು ನೀಚನಾಗಿ ಅಥವಾ ದುರ್ಬಲನಾಗಿ ಅಥವಾ ಪಾಪಗ್ರಹಗಳ ದೃಷ್ಟಿಯಲ್ಲಿದ್ದಾಗ, ಅಥವಾ ಅವನು ವ್ಯಯ ಅಷ್ಟಮ ಸ್ಥಾನದಲ್ಲಿ ಇದ್ದಾಗ, ಅಥವಾ ಆರನೇ ಭಾವದಲ್ಲಿ ಇದ್ದಾಗ, ಅಥವಾ ಪಾಪಗ್ರಹಗಳಾದ ಶನಿ, ಮಂಗಳ, ರಾಹು, ಕೇತುಗಳ ದೃಷ್ಟಿಯಲ್ಲಿದ್ದಾಗ, ಅಥವಾ ಅವನು ಬಲಹೀನನಾಗಿದ್ದಾಗ ಏನಾಗುತ್ತೆ, ಅಥವಾ ಸಪ್ತಮದಲ್ಲಿ ರಾಹು ಕೇತುಗಳಿದ್ದಾಗ, ಅಥವಾ ಸಪ್ತಮದಲ್ಲಿ ರಾಹು ಕೇತು ಶನಿ ಮಂಗಳ ರವಿ ಇದ್ದಾಗ ಈ ರೀತಿ ಏನಾಗುತ್ತೆ, ಮದುವೆಯಲ್ಲಿ ವಿಳಂಬ, ಅಡಚಣೆಗಳು, ಈ ರೀತಿ ಎಲ್ಲ ಸಮಸ್ಯೆಗಳು ಕಾಣುತ್ತವೆ. ಹಾಗಾಗಿ ಜ್ಯೋತಿಷ್ಯದಿಂದ ನಾವು ಏನು ಪರಿಹಾರ ಕೊಡಬಹುದು ನೋಡಿ. ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿಗಳಿಗೆ ಸ್ವಯಂವರ ಪಾರ್ವತಿ, ಮೇಷರಾಶಿ ಹಾಗೂ ವೃಶ್ಚಿಕ ರಾಶಿ ಅಥವಾ ಲಗ್ನದವರಿಗೆ ಸ್ವಯಂವರ ಪಾರ್ವತಿ ಹೋಮ ಹವನ ಯಂತ್ರ ಮಂತ್ರಗಳ ಅನುಷ್ಠಾನದಿಂದ ಮದುವೆಯ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಹಾಗೆಯೇ ತುಲಾರಾಶಿ ಹಾಗೂ ವೃಷಭ ರಾಶಿ ಅಥವಾ ಲಗ್ನದವರಿಗೆ ಸುಬ್ರಹ್ಮಣ್ಯ ಸ್ವಾಮಿಯ ಯಂತ್ರ ಮಂತ್ರ ತಂತ್ರ ಹೋಮ ಹವನಗಳಿಂದ ಏನಾಗುತ್ತೆ, ಮದುವೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಮಿಥುನ ರಾಶಿ ಹಾಗೂ ಕನ್ಯಾ ರಾಶಿಯವರಿಗೆ, ಮಿಥುನ ರಾಶಿಯವರಿಗೆ ಸ್ವಯಂವರ ಪಾರ್ವತಿ ಹಾಗೂ ಕನ್ಯಾ ರಾಶಿಯವರಿಗೆ ಮಹಾಗೌರಿ ಯಂತ್ರ ಮಂತ್ರ ತಂತ್ರ ಹೋಮ ಹವನಾದಿಗಳಿಂದ ಮದುವೆ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಕರ್ಕಾಟಕ ರಾಶಿಯವರಿಗೆ ಮಹಾಗೌರಿ ಯಂತ್ರ ಮಂತ್ರ ತಂತ್ರ ಹವನಗಳಿಂದ ನಿವಾರಣೆಯಾಗುತ್ತದೆ. ಹಾಗೆ ಸಿಂಹರಾಶಿಯವರಿಗೆ ವೆಂಕಟೇಶ್ವರನ ಯಂತ್ರ ಮಂತ್ರ ತಂತ್ರಗಳಿಂದ ಹಾಗೂ ಹವನಗಳಿಂದ ಮದುವೆ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಹಾಗೆಯೇ ಧನುಸು ರಾಶಿಯವರಿಗೆ ಕನ್ಯಕಾ ಪರಮೇಶ್ವರಿ ಯಂತ್ರ ಮಂತ್ರ ತಂತ್ರ ಹವನಗಳಿಂದ ನಿವಾರಣೆಯಾಗುತ್ತದೆ. ಹಾಗೆಯೇ ಮಕರ ರಾಶಿಯವರಿಗೆ ರಾಜರಾಜೇಶ್ವರಿ ಹೋಮ ಹವನ ಯಂತ್ರ ಮಂತ್ರ ತಂತ್ರಗಳಿಂದ ಮದುವೆ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಹಾಗೆಯೇ ಕುಂಭರಾಶಿಯವರಿಗೆ ಮಹಾಗೌರಿ ಯಂತ್ರದಿಂದ ಯಂತ್ರ ಮಂತ್ರ ತಂತ್ರ ಹೋಮ ಹವನಗಳಿಂದ ಮದುವೆ ಸಮಸ್ಯೆ ನಿವಾರಣೆಯಾಗುತ್ತದೆ. ಹಾಗೆಯೇ ಮೀನರಾಶಿಯವರಿಗೆ ಲಕ್ಷ್ಮೀನಾರಾಯಣನ ಯಂತ್ರ ಮಂತ್ರ ತಂತ್ರ ಹೋಮ ಹವನಗಳಿಂದ ಮದುವೆ ಸಮಸ್ಯೆಯು ನಿವಾರಣೆಯಾಗುತ್ತದೆ. ಮಿತ್ರರೇ, ಯಂತ್ರ ಮಂತ್ರ ತಂತ್ರ ಅಂದ್ರೇನು? ಫಾರ್ ಎಕ್ಸಾಂಪಲ್, ನೀವೊಂದು ಮೊಬೈಲನ್ನು ತಗೊಳ್ಳುತ್ತೀರಾ, ಅದು ಮೊಬೈಲ್ ಏನು ಹಾರ್ಡ್ವೇರ್ ಇರುತ್ತೆ, ಅದು ಯಂತ್ರ. ಆಮೇಲೆ ಮಂತ್ರ ಅಂದ್ರೇನು? ಅದರೊಳಗಿನೆಲ್ಲ ಸಾಫ್ಟ್ವೇರು. ತಂತ್ರ ಅಂದರೆ ಏನು? ಅದಕ್ಕೆ ನೀವೇನು ಚಾರ್ಜ್ ಇರ್ತಿರಲ್ಲ, ಅದೇ ತಂತ್ರ. ಇದೇ ರೀತಿ ಎಲ್ಲ ಯಂತ್ರಗಳಿಗೂ ಕೂಡ ಯಂತ್ರ ಮಂತ್ರ ತಂತ್ರ ವರ್ಕ್ ಆಗುತ್ತೆ. ಈ ರಾಶಿಯವರಿಗೆ, ಈ ಮೇಲಿನ ರಾಶಿಯವರಿಗೆ ಅಥವಾ ಲಗ್ನದವರಿಗೆ ಮದುವೆಯಲ್ಲಿ ಸಮಸ್ಯೆ ಆದಾಗ ಈ ರೀತಿ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಮದುವೆ ಸಮಸ್ಯೆ ನಿವಾರಣೆಯಾಗಿ ನಿಮ್ಮ ಸಂಸಾರವು ಕೂಡ ಸುಖಮಯದಿಂದ ಆಗಿರಬಹುದು. ಇನ್ನೊಂದು, ನಿಮಗೇನಾದರೂ ಮಾಹಿತಿ ಬೇಕಾದರೆ ನನ್ನ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುತ್ತೆ, 9886317423. ನಿಮ್ಮದು ಏನೋ ಸಮಸ್ಯೆ ಇದ್ದರೂ ಕೂಡ ನೀವು ನನಗೆ ಕಾಲ್ ಮಾಡಬಹುದು. ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವು ನಾನು ಮಾಡಿಕೊಡುತ್ತೇನೆ ಅಂತ ಹೇಳಬಹುದು ಮಿತ್ರರೇ. HARE GANESH NARSHIMA.